ಆ, ಎಲ್ಲರಿಗೂ ನಮಸ್ಕಾರ. ಒನ್ ಬಿ ಎಚ್ ಮತ್ತು two B H A flat, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಕಟ್ಟುತ್ತಿರುವಂಥ ಫ್ಲ್ಯಾಟು ರಾಜ್ಯ ಸರ್ಕಾರ. ಫ್ರೆಂಡ್, ಏನು ಬೆಂಗಳೂರು ಜನಗಳಿಗೆ one B H A flat ಮತ್ತು two B H A flat ಸರ್ಕಾರದಿಂದ ನಿರ್ಮಾಣ ಆಗ್ತಿರುವ ಬಗ್ಗೆ ಕಂಟಿನ್ಯೂಯಸ್ ಆಗಿ ನಾನು ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಇವತ್ತು ವಸತಿ ಸಚಿವರಾದಂತಹ ಜಮೀರ್ ಅಹ್ಮದ್ ಅವರು ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಮತ್ತು ಸ್ವಲ್ಪ ಮಾತನಾಡಿದ್ದಾರೆ. ಅಂದರೆ ಏನಪ್ಪ ಅಂತಂದರೆ, ಈ ಹುಬ್ಳಿಯಲ್ಲಿ ಆ, ಇವತ್ತು ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಫ್ಲ್ಯಾಟ್ಗಳು ಹಂಚಿಕೆ ಕಾರ್ಯಕ್ರಮ ಆ, ನಡೀತಾ ಇತ್ತು. ಫ್ರೆಂಡ್, ಅಲ್ಲಿ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ, ಆ, ವಸತಿ ಸಚಿವ ಜಮೀರ್ ಅಹ್ಮದ್ ಅವರು, ಇವರೆಲ್ಲ ಇವೆಂಟ್ ಮಾಡ್ಕೊಂಡಿದ್ರು. ಈ ಒಂದು ಇವತ್ತು ಹಂಚಿಕೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಉದ್ದೇಶ ಆ, ಭಾಷಣ ಮಾಡಿದ್ದಾರೆ. ಫ್ರೆಂಡ್, ಅವರು ವಸತಿ ಸಚಿವರು ಆ, ಏನು ಭಾಷಣದಲ್ಲಿ ತಿಳಿಸಿದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸುಮಾರು ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಇವತ್ತು ಒಂದು ಲಕ್ಷಕ್ಕೆ, ಕೇವಲ ಒಂದು ಲಕ್ಷಕ್ಕೆ ಉಚಿತ ಮನೆ ಆ, ಸರ್ಕಾರದಿಂದ ಆ, ಹಕ್ಕುಪತ್ರ ವಿತರಣೆ ಆ, ಮಾಡೋದು. ಇಡೀ ಕರ್ನಾಟಕ ರಾಜ್ಯ ತುಂಬ ಕೇವಲ ಒಂದು ಲಕ್ಷಕ್ಕೆ ಒಂದು B H A flat, G plus three ಹಂತದಲ್ಲಿ ನಿರ್ಮಾಣ ಆಗ್ತಿರುವಂಥ ಒಂದು ಬಿ ಎಚ್ ಎ ಫ್ಲ್ಯಾಟು ಹಕ್ಕುಪತ್ರ ಕೊಡೋದು. ನಂತರ ಆ, ಮುಖ್ಯ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಮಾತನಾಡಿದ್ದಾರೆ. ಅವರು ಏನಪ್ಪ ತಿಳಿಸ್ತಾ ಇದ್ದಾರೆ ಅಂದರೆ, ನಮ್ಮ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ಬೆಂಗಳೂರಿನಲ್ಲಿ. ಅವ್ರು ತಿಳಿಸ್ತಾ ಇರೋದು ನೋಡಿ, ನಾವು ಬೆಂಗಳೂರಿನಲ್ಲಿ one B H A flat ನಿರ್ಮಿಸ್ತಾ ಇದ್ದೀವಿ. ಆಟೋ ಡ್ರೈವರು, ಕೂಲಿ ಕಾರ್ಮಿಕರಿಗೆ, ಗಾರ್ಮೆಂಟ್ಸ್ ದುಡಿಯೋಂಥ ಹೆಣ್ಮಕ್ಳಿಗೆ, ಇವರಿಗೆಲ್ಲ ಬಡವ್ರಿಗೋಸ್ಕರನೇ ನಾವು ಆ, ಬೆಂಗಳೂರಿನಲ್ಲಿ ಒಂದು ಲಕ್ಷ ವಸತಿ ಯೋಜನೆ ಫ್ಲ್ಯಾಟ್ಗಳು, ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ನಿರ್ಮಾಣ ಮಾಡ್ತಾಯಿದ್ವಿ. ನಮ್ಮ ಹಿಂದಿನ ಸರ್ಕಾರ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ, ಈ ಯೋಜನೆ ಆ, ತಂದಿದ್ದರು. ಅವಾಗ ಕೇವಲ ಆರು ಲಕ್ಷ ರೂಪಾಯಿಗೆ ನಾವು ಫ್ಲ್ಯಾಟ್ ನಿಗದಿ ಮಾಡಿದ್ವು. ಎರಡು ಸಾವಿರದ ಹದಿನಾರರಲ್ಲಿ ನಾವು, ಅವರೇ ಸ್ವತಃ ಈಗ ತಿಳಿಸ್ತಾ ಇದ್ದಾರೆ, ಎರಡು ಸಾವಿರದ ಹದಿನಾರರಲ್ಲಿ ನಾವು ಸ್ವತಃ ಕೇವಲ ಆರು ಲಕ್ಷಕ್ಕೆ ಫ್ಲ್ಯಾಟ್ ನಿಗದಿಪಡಿಸಿದ್ವು. ಎಸ್ ಸಿ ಎಸ್ ಟಿಗೆ ಐದೂವರೆ, ಜನರಲ್ಗೆ ಆರು ಲಕ್ಷ, ಆರು ಲಕ್ಷ ರೂಪಾಯಿ ಫ್ಲ್ಯಾಟ್ ನಾವು ನಿಗದಿಪಡಿಸಿದ್ವು. ನಮ್ಮ ಸರ್ಕಾರ ಹೋದ ನಂತರ ಬಿ ಜೆ ಪಿ ಸರ್ಕಾರ ಬಂತು. ಅದರ ನಂತರ ಅವರು ಆ, ಬಸವರಾಜ ಬೊಮ್ಮಾಯಿ ಅವರು ಸುಮಾರು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಏರಿಕೆ ಮಾಡಿದ್ರು. ಅವ್ರು ಈಗ ತಿಳಿಸ್ತಾ ಇರೋದು, ನಾವು ಆರು ಆರು ಲಕ್ಷ ರೂಪಾಯಿ ಮಾಡಿದರು. ಅದೇ ನಂತರ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅವ್ರು ಮಾಡಿದ್ರು. ಅಂದರೆ ಸರ್ಕಾರ ಜಾಸ್ತಿ ಮಾಡ್ತು. ಅದು ನಾವು ಬತ್ತಿ ಬಂದು ನಂತರ, ಅದಾದ ನಂತರ ಆ, ನಮ್ಮ ಸರ್ಕಾರ ಬಂತು. ಆ, ಬಡವರು ಕಟ್ಟೋಕ್ಕಾಗಲ್ಲ, ಈ ಥರ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ಸುಮಾರು ಹನ್ನೆರಡು ಸಾವಿರದ ಐನೂರು ಚಿಲ್ಲರೆ ಜನರಿಗೆ ನಾವು ಒಂದೊಂದು ಲಕ್ಷ ರೂಪಾಯಿ ಸರ್ಕಾರದಿಂದ ಕಮ್ಮಿ ಮಾಡಿಸಿದ್ದೀವಿ ಅಂತಲೂ ಇಲ್ಲಿ ಅವರು ಉದ್ದೇಶ ತಿಳಿಸಿದ್ದಾರೆ. ಅದ ನಂತರ ಮತ್ತೆ ಬ್ಯಾಂಕ್ ಲೋನ್ಗೆ ನಾವು ಐದು ಲಕ್ಷ ಬ್ಯಾಂಕ್ ಲೋನ್ ಕೊಡಿಸಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಸಹ ಆ, ಹೇಳಿದ್ರು. ಅದ ನಂತರ ನಾವು ಗೌರ್ಮೆಂಟು ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಆ, ನಾವು ನೋಡಿದಾಗ ಅಲ್ಲಿ ಸಿಬಿಲ್ ಸ್ಕೋರು, ಅಂದರೆ ಅವರು ಏನು ಫಲಾನುಭವಿಗಳು ಲೋನ್ ತಗೊಂಡು ಒಂದೊಂದು ತಗೊಂಡಿರ್ತಾರೆ, ಸರಿಯಾಗಿ ಕಟ್ಟಿರಲ್ಲ ಅಥವಾ ಸಿಬಿಲ್ ಸ್ಕೋರ್ ಇಲ್ದೇ ಅವ್ರಿಗೆ ಯಾವುದೇ ರೀತಿಯಾದಂಥ ಲೋನ್ಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಆ, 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 ಸಿಕ್ಕಿಲ್ಲ ಅಂತ ಮತ್ತೆ ನಾನು ಮುಖ್ಯಮಂತ್ರಿ ಹತ್ರ ನಾನು ಕೇಳ್ಕೊಂಡಾಗ, ಅವರು ತುಂಬ ಬಡವರು, ಅವ್ರ ಕೈಲಿ ಕಟ್ಟೋಕ್ಕಾಗಲ್ಲ. ಈಗ ಪ್ರೈವೇಟ್ ಬ್ಯಾಂಕಲ್ಲಿ ಹೋದರೆ ಐದೂವರೆ ಲಕ್ಷ, ಆ, ಐದೂವರೆ ಸಾವಿರ ಈ ಗೌರ್ಮೆಂಟ್ ಬ್ಯಾಂಕಲ್ಲಿ ಕಟ್ಟೋದು, ಪ್ರೈವೇಟಲ್ಲಾದರೆ ಎಂಟು ಸಾವಿರ ಆಗುತ್ತೆ ಅಂದಾಗ, ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರೈವೇಟ್ ಬ್ಯಾಂಕಲ್ಲಿ ಏನು ಹಣ ಬೀಳುತ್ತೋ ಅದನ್ನ ನಾವು ಆ, ಸಹಾಯಧನ ರೂಪದಲ್ಲಿ ಕೊಡೋಣ ಅಂತ ಇಲ್ಲಿ ತಿರ ಹೇಳಿದರು. ಅವಾಗ ನಂತರ ಅವ್ರಿಗೆ ಸುಮಾರು ಮೂರು ಸಾವಿರ ರೂಪಾಯಿಯಷ್ಟು ಸಬ್ಸಿಡಿ ಹಣ ನಾವು ಅವರಿಗೆ ಕೊಡ್ತಾಯಿದ್ದೀವಿ ಅಂತಲೂ ಸಹ, ಬಡ್ಡಿ ಸಬ್ಸಿಡಿ ಸಹಾಯಧನ ನಾವು ಕೊಡ್ತಾಯಿದ್ದೀವಿ ಅಂತ ಇಲ್ಲಿ ಕ್ಲಿಯರ್ ಆನ್ಸರ್ಗೆ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ಅವರು ತಿಳಿಸಿರೋ ಉದ್ದೇಶಪೂರ್ವಕ. ಫ್ರೆಂಡ್, ಅದಾದ ನಂತರ ಅವರು ಇಷ್ಟು ಮಾತನಾಡಿದ್ದಾರೆ. ಮತ್ತು ಇಲ್ಲಿ one B H A flat ರಾಜೀವ್ ಗಾಂಧಿ ವಸತಿ ನಿಗಮ ಯಾವಾಗ ಹಂಚಿಕೆ ಮಾಡ್ತೀವಿ, ಆ, ಯಾವಾಗ ಇವೆಂಟ್ ನಡೆಯುತ್ತೆ ಮತ್ತು ಎಷ್ಟು ನಾವು ಹಂಚಿಕೆ ಮಾಡ್ತೀವಿ ಅಂತ ಅವರು ತಿಳಿಸಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಆ, ಮಾತಾಡಿಲ್ಲ. ಅವ್ರು ಏನಪ್ಪ ಅಂತಂದರೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿರೋದು ಮತ್ತು ಬಡ್ಡಿ ಸಹಾಯಧನದ ಬಗ್ಗೆ ಇವರು ಕ್ಲಿಯರಾಗಿ ತಿಳಿಸಿದರು. ನಾವು ಬಡವರಿಗೆ ಇಷ್ಟು, ಕೂಲಿ ಕಾರ್ಮಿಕರಿಗೆ, ಗಾರ್ಮೆಂಟ್ಸ್ ಮಹಿಳೆಯರಿಗೆ, ಆಟೋ ಡ್ರೈವರ್ಸ್ಗಳಿಗೆ, ಕ್ಯಾಬ್ ಡ್ರೈವರ್ಸ್ಗಳಿಗೆ, ಇವರಿಗೆಲ್ಲ ನಾವು ಆ, ಅನುಕೂಲ ಮಾಡಿಕೊಟ್ಟಿದ್ದೀವಿ ಅಂತ ಮಾತ್ರ ಇಲ್ಲಿ ಅವರು ತಿಳಿಸಿದ್ದಾರೆ. ಬಟ್ ಅವ್ರ ಸರ್ಕಾರ ಇಲ್ಲಿ ನಾನು ತಿಳಿಸೋದಿಷ್ಟೇ, ಸರ್ಕಾರ ಅವ್ರು ಮಾಡಿದೆ, ಇಷ್ಟು ಸಹಾಯ ಇಲ್ಲಿ ಮಾಡಿದೆ. ಬಟ್ ಇಲ್ಲಿ ಎಲ್ಲೆಲ್ಲಿ ಒನ್ ಬಿ ಎಚ್ ಎಫ್ ಬೆಂಗಳೂರಿನಲ್ಲಿ ಸುಮಾರು ಕಡೆ ಕೆಲಸ ನಿಂತಿದ್ದಾವೆ, ಆದಷ್ಟು ಅವು ಕೆಲಸ ಶುರು ಮಾಡಿ ಬೇ- ಇಷ್ಟು ಮಾತ್ರ ಆ, ಹುಬ್ಳಿಯಲ್ಲಿ ಕಾರ್ಯಕ್ರಮದಲ್ಲಿ ಅವರು ಆ, ತಿಳಿಸಿದ್ರು. ನಾವು ಒಂದು ಲಕ್ಷ ರೂಪಾಯಿ ಮನೆ ಕೊಡ್ತಾ ಇದ್ದೀವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಈ ಥರ ಬೆಂಗಳೂರಿನಲ್ಲಿ ನಿರ್ಮಿಸ್ತಿರುವಂಥ ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ಇಷ್ಟು ನಾವು ಸಬ್ಸಿಡಿ ಮತ್ತು ಸಹಾಯಧನ ನಾವು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಆ, ಸರ್ಕಾರ ಕ್ಲಿಯರಾಗಿ ತಿಳಿಸಿದೆ. ಬಟ್ ಇಲ್ಲಿ ಏನಪ್ಪ ವಿಷಯ ಅಂತ ಅಂದರೆ, ಇಲ್ಲಿ ಆದಷ್ಟು ಯಾವಾಗ ಕೊಡ್ತಾರೆ ಅಂತ ಇಲ್ಲಿ ನಿಘಂಟು ದಿನಾಂಕ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಹೇಳಿಲ್ಲ. ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಎ ಎಚ್ ಬಿ ಮನೆಗಳು ಸಹ ಶೀಘ್ರದಲ್ಲೇ ಆ, ಅದೇ ರೇಟಲ್ಲಿ ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಎ ಎಚ್ ಬಿ ಮನೆಗಳಿಗೂ ಸಹ ಒಂದು ಲಕ್ಷ ರೂಪಾಯಿ ಆ, ನಾವು ಸಹಾಯಧನ ಜಾಸ್ತಿ ಮಾಡ್ತೀವಿ ಅಂತಲೂ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಏನು ಆ, ರಾಜೀವ್ ಗಾಂಧಿ ವಸತಿ ನಿಗಮದ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಬೆಂಗಳೂರಲ್ಲಿ ನಿರ್ಮಿಸ್ತಿರುವಂಥ ಫ್ಲ್ಯಾಟ್ಗಳು ಅವರು ಯಾವುದೇ ರೀತಿ ಆ, ದಿನಾಂಕ ಆ, ಸ್ಪಷ್ಟಪಡಿಸಿಲ್ಲ. ಒಟ್ಟಿನಲ್ಲಿ ಆದಷ್ಟು ಇಷ್ಟಿಷ್ಟು ಕಡೆಯಿಂದ ಇಷ್ಟು ನಿರ್ಮಾಣ ಆಗ್ತಾ ಇದ್ದಾವೆ ಕ್ಲಿಯರಾಗಿ ತಿಳಿಸಿದ್ದಾರೆ. ನೋಡಬೇಕು ಈ ಯಾವ ಡೇಟಲ್ಲಿ ಇವೆಂಟ್ ಇಕ್ಕತ್ತಾರೆ ಅಂತ. ಯಾಕೆಂದರೆ ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿದು ಈ ಡೇಟ್ ಇಟ್ಕೊಂಡಿದ್ದಾರೆ. ಮತ್ತು ನಾವು ಕೊಳಗೇರಿ ಅಭಿವೃದ್ಧಿ ಮಂಡಳಿದು ಏಪ್ರಿಲ್ ಮೇ ಕೊಡ್ತೀನಿ ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟರೊಳಗೆ ಇದೇನಾರ ಇಟ್ಕೋಬೋದು ಅನಿಸುತ್ತೆ. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಏನಾರ ಆ, ನಮ್ಮ ಒಂದು ಲಕ್ಷ ವಸತಿ ಯೋಜನೆ ಸುಮಾರು ಹತ್ತೊಂಬತ್ತು ಸಾವಿರ ಚಿಲ್ಲರೆ ಮನೆಗಳು ರೆಡಿ ಇದ್ದಾವೆ ಅಂತ ಆ, ಮಾಹಿತಿ ಬರ್ತಾ ಇದೆ ಫ್ರೆಂಡ್. ಅವು ಏನಾರು ಹಂಚಿಕೆ ಮಾಡ್ಬೋದನ್ನ ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಒಳಗಡೆ ಸದ್ಯಕ್ಕೆ ಮಾಡ್ಬೋದು ಅಂತ ಇಲ್ಲಿ ಅನಿಸಿಕೆಗಳು ಬರ್ತಾ ಇದೆ. ಯಾಕೆಂದರೆ ಏಪ್ರಿಲ್ಲು ಮೇ ತಿಂಗಳಲ್ಲಿ ಮತ್ತೆ ಎರಡನೇ ಮೂರನೇ ಹಂತದಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಮನೆಗಳು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ಈಗ ಅಷ್ಟರೊಳಗೆ ಇದು ಆ, ಒಂದು ಲಕ್ಷ ವಸತಿ ಯೋಜನೆಯಡಿ ಆ, ಹಂಚಿಕೆ ಮಾಡ್ಬೋದು ಅಂತ ಕ್ಲಿಯರಾಗಿ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಇಲ್ಲ ಮಾರ್ಚ್ ಒಳಗಡೆ ಇದು ಇವೆಂಟ್ ಇಕ್ಕೋ ಚಾನ್ಸಸ್ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇಷ್ಟು ನಿಮಗೆ ಏನು ನಾವು ಹುಬ್ಳಿಯಲ್ಲಿ ನಡೆದು ಬಂಥ ಕಾರ್ಯಕ್ರಮದಲ್ಲಿ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಆ, ತಿಳಿಸಿದ್ದಾರೆ. ಮತ್ತು ಇಲ್ಲಿ ಡಿ ಕೆ ಶಿವಕುಮಾರ್ ಸ್- ಅವರು ಸಹ ಇಲ್ಲಿ ಬಂದಿಲ್ಲ, ಅವರು ವೇದಿಕೆ ಕಾರಣ ಕಾರಣಾಂತರದಿಂದ ಅವರು ಬಂದಿಲ್ಲ ಅಂತಲೂ ಸಹ ತಿಳಿಸಿದರು ಫ್ರೆಂಡ್. ಇಷ್ಟೇ ನಿಮಗೆ ಆ ವಿಷಯ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಏನು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು. ಮತ್ತು ಇಲ್ಲಿ ಸರ್ಕಾರ ಇತ್ತೀಚೆಗೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದೆ. ಈಗ ಅವರು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು, ಮತ್ತೆ ನೀವು ಎರಡು ಲಕ್ಷ ರೂಪಾಯಿ ಜಂಪ್ ಮಾಡ್ತು ಸರ್ಕಾರ. ಆದಷ್ಟು ಇದು ಕಮ್ಮಿ ಮಾಡಬೇಕು ಸರ್ಕಾರ. ಯಾಕೆಂದರೆ ಇಲ್ಲಿ ಬಡವರು ಅಂತ ನೀವೇ ಸಹ ತಿಳಿಸ್ತಾ ಇದ್ದೀರಾ. ಆಟೋ ಡ್ರೈವರು, ಕೂಲಿ ಕಾರ್ಮಿಕರು ಮತ್ತು ಕ್ಯಾಬ್ ಡ್ರೈವರ್ಸು ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ನೀವು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಮತ್ತೆ ಎರಡು ಲಕ್ಷ ಜಂಪ್ ಮಾಡಿದ್ದೀರಾ. ದಯವಿಟ್ಟು ಸರ್ಕಾರ, ಆ, ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ತಗೊಬೇಕು. ಮುಖ್ಯಮಂತ್ರಿ ಅವ್ರ ಹತ್ರ ಮಾತನಾಡಿ ಆದಷ್ಟು ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಇದ್ದಿತ್ತು, ನಾರ್ಮಲ್ ಏನು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು, ಅದು ಅದ್ರ ಅದೇ ಲಿಮಿಟಲ್ಲಿ ಮಾಡಿ ಅಂತಲೂ ನಾವು ಸಹ ಈ ಫಲಾನುಭವಿಗಳು ಕೇಳ್ಕೊತಾ ಇದ್ದಾರೆ, ದರ ಕಮ್ಮಿ ಮಾಡಿ ಅಂತ. ಇಲ್ಲಿ ನಾವು ಸಹ ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ವಿ ಫ್ರೆಂಡ್. ಈಗ ಏನು ಹಳೆ ದರ ಇತ್ತೋ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ನೀವು ಸರ್ಕಾರ ಕೊಟ್ಟರೆ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಈಗ ನೀವು ಎರಡು ಲಕ್ಷ ರೂಪಾಯಿ ಜಂಪ್ ಮಾಡಿದಿರಲ್ಲ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ, ಆದಷ್ಟು ಅದನ್ನ ಕಮ್ಮಿ ಮಾಡಿ, ಇಲ್ಲಾಂದರೆ ಸಬ್ಸಿಡಿ ಜಾಸ್ತಿ ಮಾಡಿ. ಇತ್ತೀಚೆಗೆ ನೀವು ಸಬ್ಸಿಡಿ ಜಾಸ್ತಿ ಮಾಡ್ತೀನಿ ಅಂತ ಇದ್ದೀರಾ, ಅದನ್ನು ಇದು ಆ್ಯಡ್ ಮಾಡ್ಬೋದು. ಯಾಕೆಂದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ನಾಲ್ಕು ಲಕ್ಷನೋ ಜನರಲ್ ನಾಲ್ಕು ಲಕ್ಷ ಮಾಡಬೇಕಂತ ಇದ್ದೀರಾ. ಬಟ್ ಸಬ್ಸಿಡಿ ಇದ್ರೆ ಎರಡು ಆದರೂ ಇನ್ನೂ ತುಂಬ ಒಳ್ಳೆಯದು. ಇಲ್ಲಾಂದರೆ ಸರ್ಕಾರದಿಂದ ಏನು ಆ, ನಿಗದಿಪಡಿಸಿರುವಂತಹ ರೇ ದರ ಹೆಚ್ಚಿಗೆ ಆಗಿರೋದು ಕಮ್ಮಿ ಮಾಡಬೇಕು ಅನ್ನೋದೇ ಇಲ್ಲಿ ಫಲಾನುಭವಿಗಳ ಆ, ಆಸೆ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇಷ್ಟು ನಿಮಗೆ ತಿಳಿಸ್ತೀನಿ. ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಒಂದು B H F flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಒಂದು B H F flat Bengaluru ನಿವಾಸಿಗಳಿಗೆ ಮಾತ್ರ ಇದೆ ಅಂತಲೇ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.